ಇಲ್ಲ, ನನಗೆ ಒಂದ್ ಪ್ರಶ್ನೆ ಹೇಳಿದಲ್ಲಿ ಪ್ರಚೋದನೆ ಏನಿದೆ? ಪ್ರೇಮದ ಮಾತುಗಳಲ್ಲಿ ಏನ್ ಪ್ರಚೋದನೆ ಇದೆ? ಪ್ರೇಮಕ್ಕೆ ನಾವು ಸಪೋರ್ಟ್ ಮಾಡ್ಬೇಕು ಅಂತ ನೀವುಗಳೇ ಹೇಳಿದ್ ನಮ್ಗೆ. ಪ್ರೇಮಿಸೋದ್ರಲ್ಲಿ ತಪ್ಪೇನಿದೆ ಅಂತ ನೀವೇ ಹೇಳಿದ್ದು.
ಎಲ್ಲ ಒಂದಾಗ್ತಾರಲ್ಲ ಅವಾಗ, ಧರ್ಮಗಳೆಲ್ಲ ಒಂದಾದಂಗೆ ಆಯ್ತಲ್ಲ.
ಪ್ರೇಮಕ್ಕೆ ವಿರೋಧ ಮಾಡ್ತೀರಾ ನೀವುಗಳು, ನೀವು ಲವ್ ಜಿಹಾದ್ ಅಂತ ಕರೆದು ವಿರೋಧ ಮಾಡ್ತೀರಾ ಅಂತ ಹೇಳಿದ್ರು. ನಾನು ಅದೇ ಪ್ರೇಮದ ಸಂಗತಿಯನ್ನ, ಇದು ಒನ್ ವೇ ಪ್ರೇಮ ಆಗ್ಬಾರ್ದಪ್ಪ, ಎರಡೂ ಕಡೆ ಪ್ರೇಮ ಆದ್ರೆ ಒಳ್ಳೇದು ಅಂತ ಹೇಳಿದ್ರೆ ಇದನ್ ಯಾಕೆ ಪ್ರಚೋದನೆ ಅಂತ ತಿಳ್ಕೊಳ್ಬೇಕು? ಇದನ್ನ ಪ್ರೇಮ ಇಲ್ಲಿಯವರೆಗೂ
ರಿಯಾಜ್ ಅವರೇ, ರಿಯಾಜ್ ಅವರೇ, ಒಂದ್ ನಿಮಿಷ.
ಸೂಲಿಬೆಲೆ ಅವರೇ, ಸೂಲಿಬೆಲೆ ಅವರೇ, ಕ್ಲಾರಿಟಿಯಾಗಿ ನನಗೆ ಇದಕ್ಕೊಂದು ಆನ್ಸರ್ ಅನ್ನ ನೀವು ಕೊಡಬೇಕು ನನಗೆ. ಏನಂತ ಹೇಳಿದ್ರೆ, ನೀವೀಗ ಹೇಳ್ತಾ ಇದ್ದೀರಿ ಪ್ರೀತಿಯ ಬಗ್ಗೆ.
ಏನೋ ಕೆಟ್ಟ ಮಾತಾಡ್ತಾನೆ.
ಚಕ್ರವರ್ತಿ ಚಕ್ರವರ್ತಿ ಸೂಲಿಬೆಲೆ ಅವರೇ, ಈಗ ಹಿಂದೂ ಯುವಕರು ಅನ್ಯ ಧರ್ಮದ ಯುವತಿಯರನ್ನ ಮದುವೆ ಆಗುವಂಥದ್ದು ಏನಾಗಿದೆ ಈಗ? ಈ ಸಂದರ್ಭದಲ್ಲಿ ಯಾಕೆ ನೀವು ಮಾತನಾಡಿರುವಂಥದ್ದು? ಹಿಂದೂ ಯುವಕರು ಯಾಕೆ ಅನ್ಯ ಧರ್ಮದ ಯುವತಿಯರನ್ನ ಮದುವೆ ಆಗ್ಬೇಕು?
ಅಲ್ಲ ಮೇಡಮ್, ನನ್ಗೆ ಗೊತ್ತಿಲ್ಲ ಈ ಪ್ರಶ್ನೆ ನೀವ್ ಯಾಕೆ ಕೇಳ್ತಿದ್ದೀರೋ ಅಂತ. ಯಾಕೆ
ಅಲ್ಲ, ಅಂತ ಸಂದರ್ಭ ಏನಿದೆ ಅಂತ
ನಾನ್ ನಾನ್ ಕೇಳ್ತಿರೋದು, ಹಿಂದೂ ಧರ್ಮೀಯರು ಬೇರೆ ಧರ್ಮೀಯರನ್ನ ಯಾಕೆ ಮದುವೆ ಆಗ್ಬಾರ್ದು?
ಪ್ರತಿ ಬಾರಿಯೂ ಕೂಡ ಚಕ್ರವರ್ತಿ ಸೂಲಿಬೆಲೆ ಅವರು ಲವ್ ಜಿಹಾದ್ ಬಗ್ಗೆ ಮಾತನಾಡುವವರು ಅಂತವ್ರು ಈಗ ರಿವರ್ಸ್ ಲವ್ ಜಿಹಾದ್ ಬಗ್ಗೆ ಮಾತನಾಡಿದ್ದಾರೆ ಅಂದ್ರೆ ಸಹಜ ಪ್ರಶ್ನೆ.
ಹ್ಮ್
ನಾನು ಅದನ್ನೇ ಹೇಳ್ತಿರೋದು. ಪ್ರತಿ ಬಾರಿ ನಾನು ಲವ್ ಜಿಹಾದ್ ನ ಬಗ್ಗೆ ಮಾತಾಡಿದಾಗ ಹೇಟ್ ಸ್ಪೀಚ್ ಅಂತ ಕರಿತಿದ್ರಿ. ಈಗ ನಾನು ಹೇಳ್ತಿದ್ದೀನಿ ಪ್ರೀತಿ ರಪ್ಪ ಅಂತ ಹೇಳಿದ್ರೆ ಇದ್ಯಾಕೆ ಹೇಟ್ ಆಗುತ್ತೆ?
ಅಲ್ರಿ, ಅವ್ರು ಹುಡುಗಿ ತಂದೆ ತಾಯಿ ಒಪ್ಕೊಂಡ್ಬಿಟ್ರ ಮದ್ವೆನಾ?
ಒಪ್ಕೊಂಡ್ರೆ ಸಮಸ್ಯೆ
ಅವಾಗೇನ್ರಿ ಮತ್ತೆ ಎರಡು ಫ್ಯಾಮಿಲಿ ಒಂದಾಗ್ಲಿಲ್ವೇನ್ರಿ ಅಲ್ಲಿ?
ಅಲ್ಲ, ನಿಜಕ್ಕೂ ಅಂತ ಸಂದರ್ಭ ಬಂದಿದ್ಯಾ ಚಕ್ರವರ್ತಿ ಸೂಲಿಬೆಲೆ ಅವರೇ?
ಖಂಡಿತವಾಗಿ ದಿನ ಬೆಳಗಾದ್ರೆ ಹಿಂದೂ ಹೆಣ್ಣು ಮಕ್ಕಳ ಈ ರೀತಿಯ ಸಾವುಗಳನ್ನ ನೋಡ್ತಾ ಇರುವಾಗ, ಅವುಗಳ ಅವರುಗಳ ಬದುಕಿನ ಜೊತೆ ಆಟ ಆಡ್ತಾ ಇರೋದನ್ನ ನೋಡ್ತಾ ಇರುವಾಗ ನನ್ಗನ್ಸುತ್ತೆ ಎಲ್ಲೋ ಒಂದು ಕಡೆ ನಾವು ಲವ್ ಜಿಹಾದ್ನ ಬಗ್ಗೆ ಮಾತನಾಡೋದು ಬಿಡಬೇಕು, ಪ್ರೇಮದ ಬಗ್ಗೆ ವಿಸ್ತಾರವಾಗಿ ಮಾತನಾಡೋದನ್ನ ಶುರು ಮಾಡ್ಬೇಕು.
ಸಿಕ್ಕಿದ್ರೆ ಆಗ್ಲಪ್ಪ. ಹಿಂದೆ ಮುಸ್ಲಿಮರು ಇದೇ ಹೇಳಿದ್ರು, ಈಗ ಇವರು ಹೇಳ್ತಿದ್ದಾರೆ. ಬ್ರಿಲಿಯಂಟ್, ಭಾರತ ಒಂದಾಗುತ್ತಿದೆ, ನಡೆಸ್ರಿ.
ಫಿಫ್ಟಿ ಫಿಫ್ಟಿ ಓವರ್ಸ್ ಯಾರು ಆಡ್ತಿಲ್ಲ ಇವಾಗ, ಟ್ವೆಂಟಿ ಟ್ವೆಂಟಿ ಓವರ್ಸ್ ಅಂತಾರಲ್ಲ. ಹೇಳ್ದವ್ರು ಮೊದಲು ಬ್ಯಾಟ್ ಎತ್ಕೊಂಡ್ ಬರ್ಬೇಕಲ್ಲ. ಹೇಳ್ದವ್ರು ಒಂದು ಓವರ್ ಆಡಿಲ್ಲ ಇದುವರೆಗೂ, ನೀವು ಹೋಗ್ಬಿಟ್ಟು ಟ್ವೆಂಟಿ ಟ್ವೆಂಟಿ ಆಡಿ ಅಂತ ಹೇಳ್ತಾರೆ. ಇದು ಯಾವ ನ್ಯಾಯ?
ಅರ್ಥ ಆಯ್ತು ಅನ್ಸುತ್ತೆ.
ವೈಯಕ್ತಿಕವಾಗಿ ಮಾತನಾಡಿದ್ರೆ ವೈಯಕ್ತಿಕವಾಗಿ ಇಳಿತೀನಿ.
ವೈಯಕ್ತಿಕ ಅಲ್ಲ ಅದು, ವೈಯಕ್ತಿಕ ಅಲ್ಲ ಅದು.
ಅಬ್ದುಲ್ ರಜಾಕ್
Practice what you preach.
ಇಲ್ಲಿ ಕೇಳು,
Practice what you preach. ಹೇಳೋರು ಮೊದಲು ಅನ್ಯ ಧರ್ಮದ ಹೆಣ್ಣು ಮಕ್ಕಳನ್ನ ಕೆಟ್ಟ ದೃಷ್ಟಿಯಿಂದ ನೋಡೋರು, ಅವರಿಗೆ
ಕೇಳಿಸ್ತಾ ಇದೆ, ಅವ್ರಿಗೂ ಕೇಳಿಸ್ತಾ ಇದೆ. ನೀವು ಮಾತಾಡಿ ಸ್ವಲ್ಪ
ಅನ್ಯ ಧರ್ಮದ ಹೆಣ್ಣು ಮಕ್ಕಳಿಗೆ ಕೆಟ್ಟ
ಏನೋ ಹೆದರಿಸ್ತಾ ಇದೀಯಾ?
ಲವ್ ಜಿಹಾದ್ ಅನ್ನೋದು ಬಿಡಿ, ಪ್ರೀತಿ ಅನ್ನೋದ್ರಲ್ಲಿ ಮಾತಾಡಿ.
ರೀ ರಜಾಕ್, ಉತ್ತರ ನಾನ್ ಕೊಡ್ಬೇಕು, ನೀವು ಸ್ವಲ್ಪ ಬಾಯಿ ಮುಚ್ಕೊಂಡಿರ್ರಿ.
ಇಲ್ಲ ಇಲ್ಲ, ಇದು
ಕೇಳಿ, ಇಲ್ಲಿ ಅವ್ರು ಗೂಂಡಾಗರ್ದಿಯ ಬಗ್ಗೆ ಮಾತನಾಡಿದ್ರು. ಇಂಡಿಯಾ ಮೊನ್ನೆ ಫೈನಲ್ ಗೆದ್ದಾಗ ಒಂದು ಮೆರವಣಿಗೆ ಹೋಗಿದ್ದಕ್ಕೆ ಮಹೂನಲ್ಲಿ ಕಲ್ಲೆಸೆದ್ರು ಅಂತವ್ರು ಯಾರು? ಯಾರು ಗೂಂಡಾಗಳು?
ಮಸೀದಿಯಲ್ಲಿ
ಈ ಅನ್ಯಾಯದ ವಿರುದ್ಧ ಧ್ವನಿ ಎತ್ತೋ ಗಂಡಸು ಈ ಊರಲ್ಲಿ ಯಾರು ಇಲ್ವಾ?
ಮಾತಾಡಿ ಮಾತಾಡಿ ರಿಯಾಜ್.
ಈ ಬೀದಿ ಗೂಂಡಾಗಳನ್ನಾಗಿ ಮಾಡಿ ಆ ಯುವಕರಿಗೆ ಹಿಂದೂ ಹೆಣ್ಮಕ್ಳು ಮದುವೆ ಆಗ್ಲಿಕ್ಕೆ ಕೇಳ್ತಾ ಇಲ್ಲ. ಗಂಗಸರ ಕುಡ್ದು ಬೀದಿಯಲ್ಲಿ ಗಲಾಟೆ ಮಾಡಿಕೊಂಡು ಜನರಿಗೆ ಪ್ರೀತಿ ಮಾಡುವವರಿಗೆ ಹೊಡೆದುಕೊಂಡು ಬ ಏನು ಬರ್ತ್ಡೇ ಮಾಡಿದ್ರೆ ಹೊಡೆದುಕೊಂಡಿದ್ರೆ ಹಿಂದೂ
ಈ ಬೀದಿ ಗುಂಡ ಅಂತಕ್ಕಂಥ ಮಾತು ವಾಪಸ್
ಒಂದ್ ನಿಮಿಷ ಗೋವರ್ಧನ್.
ಹೆಣ್ಮಕ್ಳು ಮದುವೆ ಆಗ್ತಾ ಇಲ್ಲ.
ತಗೋಬೇಕು ನಾವು.
ಹೆಂಗ್ ಉಡ್ಸಿದೆ ನಿಮ್ಮಪ್ಪ ನಿನ್ನ? ಕರೆಕ್ಟಾಗಿ ಉಡ್ಸಿಲ್ಲ ಕಣ ನಿಮ್ಮಪ್ಪ ಎಲ್ಲ.